ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅದೇ ರೀತಿ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಏನಪ್ಪ ಅಂದರೆ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಲಾಗ್ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕದ ಶೈಲಿಯ ಎಣ್ಗಾಯಿ ಪಲ್ಯ ಅಂತಲೇ ಹೇಳ್ಬೋದು. ಎಣ್ಗಾಯಿ ಪಲ್ಯ ವಿಭಿನ್ನ ರೀತಿಯಲ್ಲಿ ಮಾಡ್ತಾರೆ. ಆದರೆ ನಮ್ಮ ಇದರಲ್ಲಿ ಯಾವ ಥರ ಮಾಡ್ತೀವಿ ಅಂತೇಳಿ ಅದೇ ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬಂದುಬಿಟ್ಟು ಪದಾರ್ಥ ನೋಡ್ಬೋದು. ಒಂದು 8 ಬದ್ನಿಕಾಯಿ. ಅದೇ ಬದ್ನಿಕಾಯಿ ಯಾವಪ್ಪ ಅಂದರೆ ಇವು ವೈಟ್ ಬದ್ನಿಕಾಯಿ ಅಂತಲೇ ಹೇಳ್ಬೋದು. ಇದು ಬದ್ನಿಕಾಯಿ ರಾಯಚೂರು ಬದ್ನಿಕಾಯಿ ಅಂತಲೇ ಹೇಳ್ಬೋದು. ಅದರಲ್ಲಿ ಬಂದುಬಿಟ್ಟು 8 ಬದ್ನಿಕಾಯಿ, ಒಂದು ಟೊಮೊಟೊ, ಒಂದು ಅರ್ಧ ಕಪ್ ಶೇಂಗಾ ಪೌಡ್ರ್ ಅಂತಲೇ ಹೇಳ್ಬೋದು. ಹುರಿದು ಮಿಕ್ಸಿ ಮಾಡ್ಕೊಂಡಂಥ ಪೌಡ್ರ್, ಶೇಂಗಾ ಪೌಡ್ರು, ಒಂದು ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಅರ್ಧ ಟೇಬಲ್ ಸ್ಪೂನು, ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಧನಿಯಾ ಪೌಡ್ರ್ ಅಂತಲೇ ಹೇಳ್ಬೋದು. 2-4 ಸ್ಪೂನ್ ಆಯಿಲ್, ರುಚಿಗೆ ತಕ್ಕಷ್ಟು ಸಾಲ್ಟ್ ಅಂತಲೇ ಹೇಳ್ಬೋದು. ನೋಡ್ಬೋದು, ರೆಸಿಪಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತೀನಿ. ಮೊದಲಿಗೆ ಬಂದುಬಿಟ್ಟು ಏನಪ್ಪ ಅಂದರೆ ನಾವು ಬದ್ನಿಕಾಯಿ ತೊಗೊಂಡಿದ್ವಲ್ಲ, ಅದನ್ನು 4 ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ತುಂಬನದು ತಕ್ಕೊಂಡು ಹುಳ ಏನಾದರೂ ಇರ್ತವೆ, ಚೆನ್ನಾಗಿ ನೋಡಿಕೊಂಡು ತಗೊಳ್ಳಿ ಅಂತ ಹೇಳ್ತಾ 4 ಈ ಥರ ಭಾಗ ಮಾಡ್ಕೋಬೇಕು ಬದ್ನಿಕಾಯಿನ. ಪ್ರತಿಯೊಬ್ಬರು ಟ್ರೈ ಮಾಡಿ ಅಂತ ಹೇಳ್ತಾ ನೋಡ್ಬೋದು. ಈ ಥರ 4 ಭಾಗ ಕಟ್ ಮಾಡ್ಕೋಬೇಕು. ಏನಪ್ಪ ಅಂದರೆ ಇದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ, ಚೆನ್ನಾಗಿ ನೋಡಿಕೊಂಡು ತಗೊಳ್ಳಿ ಬದ್ನಿಕಾಯಿನ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ನಾವು ಸ್ವಲ್ಪ ಬಲ್ತ್ ಬದ್ನಿಕಾಯಿ ತೊಗೊಂಡ್ರೆ ನಮಗೆ ಟೇಸ್ಟ್ ಅನ್ನೋದು ಸಿಗಲ್ಲ ಅಂತ ಹೇಳ್ತೀನಿ. ಅದೇ ಎಳೆ ಇರೋಂಥ ಬದ್ನಿಕಾಯಿನ ತೊಗೊಂಡು ಈ ಥರ ಕಟ್ ಮಾಡ್ಕೋಬೇಕು 4 ಹೋಳಾಗಿ. ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ ಬದ್ನಿಕಾಯಿನ 4 ಭಾಗವಾಗಿ. ಚೆನ್ನಾಗಿ ಈ ಥರ ಹುಳ ಏನಾದರೂ ಸಣ್ಣ ಸಣ್ಣದಿರುತ್ತೆ, ಚೆನ್ನಾಗಿ ನೋಡಿಕೊಂಡು ತಗೊಳ್ಳಿ. ನೋಡ್ಬೋದು, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಏನು ಒಂದು ಟೊಮೊಟೊ ತೊಗೊಂಡಿದ್ವಲ್ಲ, ಅದನ್ನು ನೀಟಾಗಿ ಹೆಚ್ಕೋಬೇಕು. ನಾವು ಮಸಾಲೆ ಕಲಸೋದಕ್ಕೆ ಮಿಕ್ಸ್ ಮಾಡಬೇಕು. ಈ ಥರ ಸೈಡಲ್ಲಿರೋಂಥ ಟೊಮೊಟೊದೆಲ್ಲ ತಕ್ಕೊಂಬಿಡ್ಬೇಕು. ತಕ್ಕೊಂಡು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು. ನೋಡ್ಬೋದು, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಟೊಮೊಟೊನು. ಈಗ ಒಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಎಣ್ಗಾಯಿ ಪಲ್ಯಕ್ಕೆ. ನೋಡ್ಬೋದು, ನಾವು ಹುರಿದು ಮಿಕ್ಸಿ ಮಾಡಿದಂಥ ಪೌಡ್ರ್ ಅಂತಲೇ ಹೇಳ್ಬೋದು, ಶೇಂಗಾ ಪೌಡ್ರ್ ಇದು.
ಈ ಥರ ಹಾಕ್ಕೊಂಡಿದ್ದೀನಿ. ನಾವು 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ರುಚಿಗೆ ತಕ್ಕಂಥ ಸಾಲ್ಟು. ನಾವೇನಾದರೂ ಕಮ್ಮಿ ಆದರೆ ಲಾಸ್ಟಲ್ಲೇ ಹಾಕ್ಕೋಬೋದು ಸಾಲ್ಟನ್ನು. ಇವಾಗ ನೋಡ್ಬೋದು ಚಿಲ್ಲಿ ಪೌಡ್ರು, ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡ್ರು, 1 ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಧನಿಯಾ ಪೌಡ್ರು, ಅರ್ಧ ಸ್ಪೂನ್ ಅರಿಶಿನ ಅಂತಲೇ ಹೇಳ್ಬೋದು. ಅಷ್ಟು ಹಾಕ್ಕೊಂಬಿಡೋಣ ಇದಕ್ಕೆ. ನಾವೇನು ಹೆಚ್ಚಿಟ್ಕೊಂಡಿದ್ವಲ್ಲ ಟೊಮೊಟೊನು ಹಾಕ್ಕೊಳ್ಳೋಣ ಇದಕ್ಕೆ. ಇದಕ್ಕೇ ಸ್ವಲ್ಪ ಆಯಿಲ್ನೂ ಹಾಕ್ಕೊಳ್ಳೋಣ. ಈಗ ನೋಡ್ಬೋದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು ನಾವು ಕೈಲೇ. ಯಾವ ಥರ ಅಂದರೆ ಟೊಮೊಟೊನ ಮ್ಯಾಶ್ ಮಾಡಬೇಕು, ಇದರಲ್ಲೇ ಚೆನ್ನಾಗಿ ಕಿವುಚ್ಕೋಬೇಕು ಟೊಮೊಟೊನ. ಈ ಥರ ಎಲ್ಲ ಮಸಾಲೆ ಎಲ್ಲ ಫುಲ್ಲಾಗಿ ಹೊಂದಬೇಕು ಶೇಂಗಾ ಪೌಡ್ರಿಗೆ, ಅವಾಗನೇ ಟೇಸ್ಟ್ ಕೊಡೋದು ನಮಗೆ ಎಣ್ಗಾಯಿ ಪಲ್ಯ. ಇದನ್ನು ಯಾರಾದರೂ ಟ್ರೈ ಮಾಡ್ಬೋದು ಮನೆಯಲ್ಲಿ. ಸಿಂಪಲ್ ಇರುತ್ತೆ, ಜಲ್ದಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಬೇರೆ ಎಳ್ಳೆಲ್ಲ ಸೇರಿಸಿದಾಗ ಏನಾಗುತ್ತಪ್ಪ ಅಂದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ ನಮಗೆ ಅದನ್ನು. ನೋಡ್ಬೋದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಏನಪ್ಪ ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಈ ಥರ ಮಿಕ್ಸ್ ಮಾಡೋದ್ರಿಂದ. ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬದ್ನಿಕಾಯಿಗೆ, ಏನಪ್ಪ ಅಂದರೆ ಒಂದು ಬಾಣಲಿನೂ ತೊಗೋಬೇಕು ನಾವು, ಕಡಾಯಿ. ಅದಕ್ಕೆ ನಾವು ಏನು ತೊಳೆದಿಟ್ಕೊಂಡಂಥ ಬದ್ನಿಕಾಯಿನ ತುಂಬಬೇಕು, ಮಸಾಲೆನ ಚೆನ್ನಾಗಿ ತುಂಬಬೇಕು. ಈ ರೀತಿ ತುಂಬಿ ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ಚೆನ್ನಾಗಿ ಈ ಥರ ಫುಲ್ಲಾಗಿ ಮಸಾಲೆನ ಬದ್ನಿಕಾಯಿ ಒಳಗಡೆ ಸೇರಿಸಿ ತುಂಬಬೇಕು. ಆವಾಗ ನಮಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಏನಪ್ಪ ಅಂದರೆ ಬದ್ನಿಕಾಯಿ ಎಲ್ಲ ಕೆಲವರೆಲ್ಲ ಹುರಿದು ಆ ಥರ ಎಲ್ಲ ಮಾಡ್ತಾಯಿರ್ತಾರೆ, ಅದಕ್ಕಿಂತ ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ರೈಸ್ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ನಾವೇನಾದರೂ ವೆಜ್ ಪಲಾವು ಆ ಥರ ಮಾಡಿದಾಗ, ಗೀ ರೈಸ್, ಜೀರಾ ರೈಸ್ ಮಾಡಿದಾಗೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಪಲ್ಯ. ನೋಡ್ಬೋದು ಈ ಥರ ಫುಲ್ಲಾಗಿ ನಾವು ಬದ್ನಿಕಾಯಿಗೆ ತುಂಬಬೇಕು. ಎಲ್ಲ ಬದ್ನಿಕಾಯಿಗೂ ತುಂಬಿಕೊಂಡು ಇಟ್ಕೋಬೇಕು ಈ ಥರ.
ಈ ಥರ ಎಲ್ಲ ಫುಲ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಇನ್ನೂ ಒಂದಿದೆ, ಅದನ್ನೆಲ್ಲ ಫುಲ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಇಟ್ಕೋಬೇಕು. ನಾವು ಏನು ಬದನೆಕಾಯಿ ನೀರಿದ್ವಲ್ಲ ಅದನ್ನೆಲ್ಲ ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ ಅನ್ನೆಲ್ಲ, ಆ ಬಾಣಲಿಗೆ ಬಂದುಬಿಟ್ಟು ನಾವೇನು ಮೊದಲು ಆಯಿಲ್ ಉಳಿಸ್ಕೊಂಡಿದ್ವಲ್ಲ ಅದನ್ನೇ ಹಾಕ್ಬಿಡೋಣ. ಇದಕ್ಕೆ ಹಾಕ್ಕೊಂಬಿಟ್ಟು ಏನು ನಾವು ಬದನೆಕಾಯಿನ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಬಿಡೋಣ. ಇದೇ ಆಯಿಲಿಗೆ ಹೀಟ್ ಮಾಡೋದೇನು ಅವಶ್ಯಕತೆ ಇರಲ್ಲ. ಇದನ್ನು ನೋಡಬೇಕು, ಈ ಥರ ಚೆನ್ನಾಗಿ ಒಂದೊಂದು ಸೈಡಿಗೆಲ್ಲ ಇಟ್ಕೋಬೇಕು. ಆಮೇಲೆ ಬಂದುಬಿಟ್ಟು ಇದಕ್ಕೆ ಮಸಾಲೆ ಏನು ಉಳಿದಿತ್ತಲ್ಲ ಅದನ್ನು ಇದ್ರ ಮೇಲ್ಗಡೆ ಹಾಕ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದಕ್ಕೇನೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು ನಾವು. ನಾವು ನೀರೆಲ್ಲ ಚೆನ್ನಾಗಿ ಏನು ಹಾಕಿದ್ವಲ್ಲ ಪ್ಲೇಟಲ್ಲಿ, ಮಸಾಲ ಕಲಸಿದಂಥ ಪ್ಲೇಟಲ್ಲಿ, ಅದೇ ನೀರನ್ನೇ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಗ್ಯಾಸನ್ನು ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಬಿಟ್ಟು ಇದನ್ನು ಈ ಥರ ಇಟ್ಕೊಂಡು ಗ್ಯಾಸ್ ಅನ್ನೋದು ಸಿಮ್ಮಲ್ಲೇ ಇಡಬೇಕು. ಜಸ್ಟ್ ಮುಚ್ಚೋಳ ಮುಚ್ಚಿ ಒಂದು ಸೆಕೆಂಡು ಬಿಡಬೇಕು ಇದನ್ನು ಹಾಗೆ. ನೋಡ್ಬೋದು ಚೆನ್ನಾಗಿ ಬಾಯ್ಲ್ಡ್ ಆಗ್ತಾ ಇದೆ. ಏನಪ್ಪ ಅಂದರೆ ಈ ಮೂಮೆಂಟಲ್ಲಿ ನೋಡ್ಬೋದು ಚೆನ್ನಾಗಿ ಬಾಯ್ಲ್ಡ್ ಆಗ್ತಾ ಇದೆ. ಈಗ ನಾವೇನು ಮಸಾಲೆಗೆ ಹಾಕ್ಕೊಂಡಿದ್ದು ನೀರಿತ್ತಲ್ಲ ಅದನ್ನೇ ಸೇರಿಸ್ಕೊಂಡಿದ್ದೀವಿ ಪ್ಲೇಟಲ್ಲಿ. ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬಂದುಬಿಟ್ಟು ಈಗ ಮುಚ್ಚೋಣ, ಮುಚ್ಚಿಬಿಡೋಣ. ಇನ್ನೊಂದು 10 ನಿಮಿಷ ಬೇಯಬೇಕು ಚೆನ್ನಾಗಿ. ಗ್ಯಾಸ್ ಅನ್ನೋದು ಸಿಮ್ಮಲ್ಲೇ ಇಟ್ಕೋಬೇಕು, ಹೈ ಇಡಬಾರ್ದು, ಒತ್ತಿ ಬಿಡುತ್ತೆ. ಹೈ ಇಟ್ಟಾಗ ಏನಾಗುತ್ತೆ ಅಂದರೆ ಒತ್ತ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ನಾವು ಗ್ಯಾಸನ್ನು ಫ್ಲೇಮು ಹೈ ಇಟ್ಕೋಬಾರ್ದು.
ನೋಡ್ಬೋದು, 5 ನಿಮಿಷ ನಂತರ ಮತ್ತೆ ಚೆನ್ನಾಗಿ ಬಾಯ್ಲ್ಡ್ ಆಗ್ತಾಯಿದೆ ಬದನೆಕಾಯಿ ಅಂತೇಳಿ ನೋಡ್ಬೋದು. ಈ ಥರ ಚೆನ್ನಾಗಿ ಕುದಿಬೇಕು. ಈ ಥರ ಚೆನ್ನಾಗಿ ಬಾಯ್ಲ್ಡ್ ಆಗಬೇಕು. ಇನ್ನೊಂದು 5 ನಿಮಿಷ ಬೈಲಿ, ಮುಚ್ಚಳನ ಮುಚ್ಚಿಟ್ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಏನಪ್ಪ ಅಂದರೆ ಗ್ರೇವಿ ಗ್ರೇವಿ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು 5 ನಿಮಿಷ ಆಗಲಿ, ಮುಚ್ಚಳನ ಮುಚ್ಚಿಡೋಣ. ನೋಡ್ಬೋದು, ಎಷ್ಟು ಚೆನ್ನಾಗಿ ಆಗಿದೆ ಪಲ್ಯ ಅಂತೇಳಿ. 5 ನಿಮಿಷದ ನಂತರ ಏನಪ್ಪ ಅಂದರೆ ಟೇಸ್ಟ್ ವಂಡರ್ಫುಲ್ ಟೇಸ್ಟ್ ಆಗಿರುತ್ತೆ. ಜಸ್ಟ್ ಮಿಕ್ಸ್ ಮಾಡಿ ನೋಡೋಣ. ನೋಡ್ಬೋದು, ಎಷ್ಟು ಚೆನ್ನಾಗಿ ಬಾಯ್ಲ್ಡ್ ಆಗಿದೆ ಅಂತಲೇ. ಗ್ರೇವಿ ಗ್ರೇವಿ ಚೆನ್ನಾಗಿರುತ್ತೆ. ರೈಸ್, ಚಪಾತಿ, ರೊಟ್ಟಿ ಜೊತೆಗಂತ ಹೇಳಿ ಮಾಡಿಸಿದಂಥ ಪಲ್ಯ ಅಂತಲೇ ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕದ ಎಣ್ಗಾಯಿ ಪಲ್ಯ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಟೇಸ್ಟ್ ಸಖತ್ತಾಗಿರುತ್ತೆ. ನೋಡ್ಬೋದು, ನಾನು ಗ್ಯಾಸ್ ಅನ್ನೋದು ಆಫ್ ಮಾಡ್ತಾಯಿದ್ದೀನಿ. ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಮಧ್ಯಾಹ್ನ ಊಟಕ್ಕೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಎಣ್ಗಾಯಿ ಪಲ್ಯ ರೆಡಿಯಾಗಿದೆ. ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯ, ಕ್ಯಾರೆಟ್, ಸೌತೆಕಾಯಿ ಸಾಲಿಡ್ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಅದೇ ರೀತಿ ಪ್ರತಿಯೊಬ್ಬರು ಪಲ್ಯನ ಪ್ರತಿಯೊಬ್ಬರು ಟೇಸ್ಟ್ ಮಾಡಿ ಯಾವ ಥರ ಇತ್ತು ಅಂತೇಳಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಅಂಬಿಕಾ ಅಡುಗೆ ಮನೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, ಅದೇ ರೀತಿ ನೋಡ್ಬೋದು, ಫಾಲೋ ಮಾಡಿ ಅಂತ ಹೇಳ್ತಾ, thank you so much. ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.